ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ನಿಮ್ಮ ಹೆಸರು?
ಗೋವಿಂದಪ್ಪ.
ಯಾವೂರು ಬರುತ್ತೆ?
ಕೆಂದಟ್ಟಿ.
ತಾಲೂಕು?
ಕೋಲಾರ.
ಜಿಲ್ಲೆ?
ಕೋಲಾರ.
ಏನೇನು ಬೆಳೆ ಮಾಡ್ತೀರಾ?
ಇದು ಬಾಳೆ ಗಿಡ, ಟೊಮಾಟ, ಆಲೂಗಡ್ಡೆ ಬೆಳೀತಾ ಇದ್ವಿ.
ಹ್ಞೂ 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 ಹ್ಞೂ.
ಇವಾಗೇನು ಈ ಸಾರಿ ಹೋಗಿಲ್ಲ.
ಸರ್, ಈ ತಿಂಗಳಲ್ಲಿ ಬಾಳೆ ನಾಟಿ ಮಾಡಿದ್ರ?
ಈ ತಿಂಗಳೆಲ್ಲ ಮಾಡಿ ಏನು ಒಂದು ವರ್ಷ ಆಯಿತು.
ಅಲ್ಲ, ಬೇರೆ ಬೆಳೆಗಳು ಮಾಡ್ಬೋದಲ್ಲ ರೀ?
ಹಾಂ, ಮಾಡ್ಬೋದು.
ಅಲ್ಲ, ಇದೇನು ಬಾಳೆ ಇದರಲ್ಲಿ ಇಳುವರಿ ಜಾಸ್ತಿ ಅಥವಾ ಬೆಳೆ ಸಿಗುತ್ತೆ ಅಂತ ಮಾಡಿದ್ರಾ ಅಥವಾ ಹಿಂಗೆ?
ಹಾಂ, ಏನೋ ಲಾಭ ಸಿಗ್ತದೆ ಅಂತ ಮಾಡಿದ್ವಿ, ಏನೋ ಪರವಾಗಿಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಯಾವ ಸರ್, ಯಾವ ತಳಿ ಇದು?
ಇದು G9.
G9.
ಹ್ಞೂ.
ನಾರುಗಳಿಂದ ಗಿಡಗಳೆಲ್ಲ ಎಲ್ಲಿಂದ ಆಯ್ತಂದರೆ?
ಇದು ಹೊಸೂರು.
ಹೊಸೂರಿಂದ.
ಹ್ಞೂ.
ಏನು ಬೀಳುತ್ತೆ ಸರ್ ರೇಟು ಒಂದು ಸಸಿ?
ಸರ್ 13 ರೂಪಾಯಿ ಬಿತ್ತು.
13 ರೂಪಾಯಿ ಒಂದು ಸಸಿ ಬಂದು 13 ರೂಪಾಯಿ.
13 ರೂಪಾಯಿ.
ಎಲ್ಲ ಡೆಲಿವರಿಗಾ?
ಡೆಲಿವರಿ 15.
ಡೆಲಿವರಿ 15.
ಹ್ಞೂ.
ಹಾಂ ಹಾಂ ಹಾಂ. ನಾಟಿ ಮಾಡಿ ಎಷ್ಟು ತಿಂಗಳಾಗಿದೆ ಸರ್?
ನಾಟಿ ಮಾಡಿ ಒಂದು ವರ್ಷ ಮೇಲೆ 3 ತಿಂಗಳಾಗಿತ್ತು.
ವರ್ಷದ ಮೇಲೆ 3 ತಿಂಗಳಾಗಿದೆ.
3 ತಿಂಗಳಾಗಿತ್ತು.
ಎಷ್ಟು ಎಕರೆ ಇದೆ?
2.5 ಎಕರೆ.
ಟೋಟಲ್ ಒಂದೇ ಬ್ಯಾಚಾ?
ಒಂದೇ ಬ್ಯಾಚ್.
2.5 ಎಕರೆ ಇದೆ.
ಹ್ಞೂ.
ಏನೇನು ಗೊಬ್ಬರ ಹಾಕ್ತೀರಾ ಸರ್ ನಾಟಿ ಮಾಡೋಕ್ಕೆ ಮುಂಚೆ?
ನಾಟಿ ಮಾಡೋಕೆ ಕೊಟ್ಟಿಗೆ ಗೊಬ್ಬರ, DAP, 10-26 ಹಿಂಡಿ,
ಹ್ಞೂ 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 ಹ್ಞೂ. ಹಿಂಡಿ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ.
ಗೋಧಿ ಹಿಂಡಿ, ಹಿಂಗೆ ಹಿಂಡಿ ಅಂತೆಲ್ಲ ಹಾಕ್ತಾರೆ.
ಹಾಂ ಹಾಂ, ಹಾಕಿದ್ದೀರಾ.
ಹ್ಞೂ.
ಎಷ್ಟು ಮೂಟೆ ಹಾಕ್ತೀರಾ ಎಕರೆಗೆ?
ಸರ್, ಇದು ಮೊನ್ನೆ ಒಂದು 40 ಮೂಟೆ ಹಾಕಿದ್ವಿ ಹೋದ ಬೆಳೆಗೆ.
ಹ್ಞೂ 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 ಹ್ಞೂ
ಈಗ ಈ ಬೆಳೆಗೊಂದು 20 ಮೂಟೆ ಹಾಕಿದ್ವಿ ತಿರುಗಿ.
ಹ್ಞೂ ಹ್ಞೂ
ಇನ್ನೂ ಹಾಕಬೇಕು, ಈಗ ಹಾಕಿದ್ವಿ.
ಹ್ಞೂ ಹ್ಞೂ. ಎಷ್ಟು ಎಕರೆ ಮಾಡುತ್ತೆ ಸರ್ ಟೋಟ್ಲು?
ಸರ್, ಒಂದು 4 ಎಕರೆ ಮಾಡಿಸ್ತೀವಿ.
ಟೋಟಲ್ 4 ಎಕರೆ.
ಹ್ಞೂ.
ನೀರಾವರಿಯಲ್ಲಿ ಯಾವ ಥರ ಸರ್?
ನೀರು ಬೋರ್ ಐತೆ.
ಬೋರ್ವೆಲ್ಲು,
ಹ್ಞೂ, ಇದು ಡ್ರಿಪ್ಪು.
ಡ್ರಿಪ್ಪು. ಪರವಾಗಿಲ್ಲ ನೀರೆಲ್ಲ ಬೋರ್ವೆಲ್ಲಿ ಚೆನ್ನಾಗಿ ಬರ್ತಿದೆ.
ಹಾಂ, ನೀರು ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ. ಹ್ಞೂ.
ಯಾಕಂದರೆ ಸುಮಾರು ರೈತರು ಕಂಪ್ಲೇಂಟ್ ಮಾಡ್ತಾರೆ, ಸಮ್ಮರಲ್ಲಿ ನೀರೆಲ್ಲ ಕಡಿಮೆ ಆಗಿಬಿಡುತ್ತೆ ಅಂತ.
ಇಲ್ಲ, ನಮ್ಮದೇನು ಇವಾಗ ಕಡಿಮೆ ಆಗಿಲ್ಲ, ಪರವಾಗಿಲ್ಲ ಬರ್ತಾಯಿದೆ.
ಹಾಂ ಹಾಂ. ಹ್ಞೂ ಹ್ಞೂ. ಸರ್, ಹೆಂಗೆ ಇದೆಲ್ಲ ಬಾಳೆ ಬೇಸಾಯ ಲಾಭದಾಯಕನ ನಷ್ಟನಾ?
ಪರವಾಗಿಲ್ಲ, ಅಂಥ ಲಾಭನೂ ಇಲ್ಲ, ಅಂಥ ನಷ್ಟನೂ ಇಲ್ಲ, ಪರವಾಗಿಲ್ಲ.
ಹಾಂ ಹಾಂ. ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಅಥವಾ ಎಷ್ಟು ತಿಂಗಳಿಗೆ ಫಸಲು ಸ್ಟಾರ್ಟ್ ಆಗುತ್ತೆ?
9.5 9 ತಿಂಗಳು ಸ್ಟಾರ್ಟ್ ಆಗುತ್ತೆ.
9 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ.
12 ತಿಂಗಳು ಕೊಯ್ಲು ಶುರುವಾಗುತ್ತೆ.
ಕೊಯ್ಲು ಬಂದು 12 ತಿಂಗಳು, ಒಂದು ವರ್ಷಕ್ಕೆ ನಾಟಿ ಮಾಡಿದ್ಮೇಲೆ ಒಂದು ವರ್ಷಕ್ಕೆ ಕೊಯ್ಲು ಬರುತ್ತೆ.
12, ಹ್ಞೂ, ಒಂದು ವರ್ಷಕ್ಕೆ ಶುರುವಾಗುತ್ತೆ. ಹಾಂ, ಆಮೇಲೆ ಒಂದು 3 ತಿಂಗಳ ಕೊಯ್ತಾ ಇರ್ತಾರೆ, ಅವಾಗ ಸ್ವಲ್ಪ ಅವಾಗ ಸ್ವಲ್ಪ.
ಹ್ಞೂ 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 ಹ್ಞೂ. ಎಷ್ಟು ಎಕರೆಗೆ ಎಷ್ಟು ಇಳುವರಿ ಬರುತ್ತೆ ಸರ್? ಎಕರೆಗೆ ಅಥವಾ ಗಿಡಕ್ಕೆ?
ಸರ್, ಚೆನ್ನಾಗಾದರೆ ಒಂದು ಎಕರೆಗೆ ಒಂದು 30 ಟನ್ ಬರುತ್ತೆ.
ಹ್ಞೂ ಹ್ಞೂ. ಎಕರೆಗೆ 20ರಿಂದ 30 ಟನ್ ಬರುತ್ತೆ.
ಹ್ಞೂ, ಚೆನ್ನಾಗಿ. ಹ್ಞೂ, ನಮ್ಮದು ಈ ಸಾರಿ ಫಸ್ಟ್ ಕೊಯ್ಲಲ್ಲ, ಅಷ್ಟೇನು ಬರಲಿಲ್ಲ.
ಹಾಂ ಹಾಂ. ಎಷ್ಟು ಬಂದಿತ್ತು ನಿಮ್ಮದು ಫಸ್ಟ್ ಕೊಯ್ಲೆಲ್ಲ?
ಇಲ್ಲ, ಇನ್ನೂ ಐತೆ.
ಹಾಂ ಹಾಂ.
ಈಗ ಒಂದು 35 ಟನ್ ಕೊಯ್ದಿದ್ವಿ.
35 ಟನ್ ಕೊಯ್ದಿದ್ದೀರ.
ಹ್ಞೂ, ಇನ್ನೂ ಗಿಡ ಕೊಯ್ಯೋದು ಐತೆ ಕಾಯಿ.
ಹಾಂ ಹಾಂ.
ಒಂದು ಸ್ವಲ್ಪ.
ತೋರಿಸ್ರಾ ನಮಗೆ ಒಳ್ಳೆ ಕ್ವಾಲಿಟಿ ಬಾಳೆಹಣ್ಣು ಈ ಥರ ಇದ್ದರೆ ಒಳ್ಳೆ ರೇಟ್ ಆಗುತ್ತೆ ಅಂತ ಏನಾದ್ರು ತೋರಿಸ್ತೀರಾ?
ಹಾಂ ಹಾಂ, ಐತೆ ಐತೆ.
ಆಲ್ರೆಡಿ ಒಂದು ಕಟಿಂಗ್ ಆಗಿದೆ ಅಲ್ಲ ಸರ್?
ಹಾಂ, ಆಯ್ತು.
ಫಸ್ಟ್ ಕಟಿಂಗ್ ಎಲ್ಲ ಆಗಿದೆ.
ಹಾಂ, ಇಲ್ಲಿ ಬರ್ರಿ, ಇಲ್ಲಿ ಇಲ್ಲೇ ಇದೆ.
ಹಾಂ,
ಹ್ಞೂ, ಎರಡೂ ಹಿಡಿದು.
ಈ ಕಡೆನಾ? ಹಾಂ ಹಾಂ. ಈ ಥರ ಇದ್ದರೆ ನಿಮಗೆ ಒಳ್ಳೆ ರೇಟ್ ಹೋಗುತ್ತೆ ಮಾರ್ಕೆಟಲ್ಲಿ.
ಹಾಂ, ರೇಟ್ ಆಗುತ್ತೆ.
ಮಿನಿಮಮ್ ಎಷ್ಟು ಹೋಗ್ಬೇಕು ಸರ್ ಕೆಜಿ ರೈತರು?
20 ರೂಪಾಯಿ ಹೋದರೆ ಲಾಸ್ ಆಗೋದಿಲ್ಲ.
20 ರೂಪಾಯಿ ಹೋಗ್ಬೇಕು ಮಿನಿಮಮ್, ಹೋಗಲೇಬೇಕು.
20 ರೂಪಾಯಿ ಹೋಗ್ಬೇಕು ಮಿನಿಮಮ್. ಇಲ್ಲಾಂದರೆ ನಮ್ಗೆ ಅಷ್ಟು ಲಾಭ ಬರಲ್ಲ.
ಹ್ಞೂ ಹ್ಞೂ ಹ್ಞೂ. ಆಲ್ರೆಡಿ ಫಸ್ಟ್ ಕಟಿಂಗ್ ಆಗಿದೆಯಲ್ಲ ನಿಮ್ಮದು?
ಹಾಂ,
ಸೆಕೆಂಡ್ ಕಟಿಂಗ್ ಎಷ್ಟು ಬರ್ಬೋದು ಒಂದು ಅಂದಾಜಾಗಿ ಇಳುವರಿ?
ಸೆಕೆಂಡ್ ಕಟಿಂಗ್ ಅದೇ ಈ ಸಾರಿ ಎರಡೆರಡು ಬಿಟ್ಟಿದ್ವಿ, ಡಬಲ್ ಬರ್ತದೆ.
ಹ್ಞೂ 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 ಹ್ಞೂ.
ಮೊನ್ನೆ ಒಂದೊಂದು ಬಿಟ್ಟಿದ್ವಿ, ರೇಟ್ ಬೇರೆ ಡೌನ್ ಆಯ್ತಲ್ಲ ಮೊನ್ನೆ.
ಹಾಂ ಹಾಂ, ಹೌದೌದು.
25 ಟನ್ನು 13 ರೂಪಾಯಿ ಹೋಗ್ಬಿಡ್ತು.
25 ಟನ್ನು 13 ರೂಪಾಯಿ ಅಂದರೆ ಕಡಿಮೆ ಆಯಿತು.
13 ರೂಪಾಯಿ ಕಡಿಮೆ ಇತ್ತು.
ಹಾಂ ಹಾಂ.
ಈಗ ಎರಡೆರಡು ಟನ್ ಕೊಯ್ತಾ ಇದ್ವಿ, 20 ರೂಪಾಯಿ 25 ರೂಪಾಯಿ ಹೋಗ್ತಾ ಇದೆ.
ಹ್ಞೂ ಹ್ಞೂ.
ಇದು ಪರವಾಗಿಲ್ಲ, ಇವಾಗ ಪರವಾಗಿಲ್ಲ.
ಈ ರೇಟ್ ಪರವಾಗಿಲ್ಲ ಸರ್. 1 ಎಕರೆ ಬಾಳೆ ಗಿಡ ನಾಟಿ ಮಾಡೋಕ್ಕೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ಖರ್ಚು ಬರುತ್ತೆ ಒಂದು ಅಂದಾಜಾಗಿ?
1 ಲಕ್ಷ ಬೇಕು ಸರ್, 1 ಲಕ್ಷ ಬೇಕು.
ಮಿನಿಮಮ್ 1 ಲಕ್ಷ ಬೇಕು. ಮಾರ್ಕೆಟ್ ಎಲ್ಲಿ ಕಳಿಸ್ತೀರಾ ಸರ್?
ಮಾರ್ಕೆಟ್ ಕೋಲಾರ.
ಅಂದರೆ ವ್ಯಾಪಾರಸ್ಥರು ಬಂದು ತೊಗೊಂಡು ಹೋಗ್ತಾರಾ ಹಿಂಗೆ?
ಹಾಂ, ವ್ಯಾಪಾರ ಸರ್ ಅವರೇ.
ಹಾಂ, ಓಕೆ. ಮತ್ತು ಇದರಲ್ಲಿ ಬರ್ತಕ್ಕಂಥ ರೋಗಗಳು ಕೀಟಗಳ ಬಗ್ಗೆ ತಿಳಿಸ್ತೀರಾ ಸರ್?
ಅದೇ ಸುಡುಗ್ರೋಗ ಬರುತ್ತೆ, ಇನ್ನೇನು ಬರೋದಿಲ್ಲ.
ಸೊರಗು ರೋಗ. ಹಾಂ ಹಾಂ. ಮತ್ತು ಇದು ಈ ಕೊಳೆಯೋ ರೋಗ ಏನಾದ್ರು ಬರುತ್ತಾ?
ಸುಡುರೋಗ ಬರ್ತದೆ, ಇಲ್ಲ ಅವೇನಿಲ್ಲ, ಸುಡುಗ ರೋಗ ಒಂದೇ.
ಏನಿಲ್ಲ. ಹ್ಞೂ ಹ್ಞೂ ಹ್ಞೂ. ಇದೇನು ಸರ್ ಗಿಡ ಆಲ್ರೆಡಿ ಆಗೋಗಿದೆಯಾ ಅಥವಾ ಹಿಂಗೆ?
ಆಗೋಗಿ ಬಿಟ್ಬಿಟ್ಟದು.
ಫಸ್ಟ್ ಕಟಿಂಗ್ ಎಲ್ಲ ಆಗಿದೆ.
ಹಾಂ, ಇದೆ ಸ್ವಲ್ಪ ಪಕ್ಕದಲ್ಲಿ ತಿಂದ್ಬಿಟ್ಟು.
ಪಕ್ಕದಲ್ಲಿರೋ ಇದು ಮೊಳಕೆಗಳು ನೆಕ್ಸ್ಟು ಸೆಕೆಂಡ್ ಕಟಿಂಗ್ ಬರುತ್ತೆ.
ಹಾಂ, ಬರುತ್ತೆ
ಈ ಥರ ಎಷ್ಟು ಕಟಿಂಗ್ ಬರುತ್ತೆ?
ಸರ್, 3 ಕಟಿಂಗ್ ಬರುತ್ತೆ.
ಮಿನಿಮಮ್ 3 ಕಟಿಂಗ್ ಬರುತ್ತೆ ಮೇಂಟೆನೆನ್ಸ್ ಮೇಲೆ.
ಹಾಂ, ಚೆನ್ನಾಗಿ ನೋಡ್ಕೊಂಡ್ರೆ 3 ಕಟಿಂಗ್ ಬರುತ್ತೆ ಮೇಂಟೆನೆನ್ಸ್.
ಹಾಂ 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 ಹಾಂ.
ಈಗ ನೋಡಿ, ಎಣ್ಣೆ ಕಟಿಂಗು ಮೊನ್ನೆ 10 ಲೋಡ್ ಗೊಬ್ಬರ ಹಾಕಿದ್ದೀನಿ ತಿರ್ಗಾ.
ಏನೇನು ಹಾಕಿದ್ರಾ?
ಅದು ಕೋಳಿ ಗೊಬ್ಬರನು ತಿಪ್ಪೆ ಗೊಬ್ಬರ.
ಕೋಳಿ ಗೊಬ್ಬರ, ತಿಪ್ಪೆ ಗೊಬ್ಬರ, ಇಂಡಿಗ್ಲು ಅಥವಾ ಕಾಂಪ್ಲೆಕ್ಸು?
ಹ್ಞೂ, ಅವೆಲ್ಲ ಹಾಕಿದ್ದೀನಿ.
ಹಾಂ ಹಾಂ.
ಹಿಂಡಿ ಕಾಂಪ್ಲೆಕ್ಸು 15 ಇದು 10 26 ಎಲ್ಲ ಬೆರೆಸಿ ಎಲ್ಲ ಹಾಕಿದ್ದೀನಿ
ಹ್ಞೂ ಹ್ಞೂ ಹ್ಞೂ. ಎಲ್ಲಿಂದ ತರ್ತೀರಾ ಸರ್ ಗೊಬ್ಬರಗಳು, ಔಷಧಿಗಳು?
ಸರ್. ಗೊಬ್ಬರ ಒಕ್ಲೇರಿ ಸೊಸೈಟಿ.
ಸೊಸೈಟಿ.
ಹ್ಞೂ,
ಹಾಂ ಹಾಂ. ಇದು ಕೃಷಿ ಹೊಂಡ ಹೆಂಗೆ ಸರ್? ಇದು ಏನೋ ಸ್ಕೀಮಲ್ಲಿ ಮಾಡಿಸ್ಕೊಂಡ್ರಾ ಅಥವಾ ಹೆಂಗೆ?
ಇಲ್ಲ ಸರ್, ಸ್ವಂತ ಮಾಡ್ಕೊಂಡು.
ಸ್ವಂತ. ಯಾಕಂದರೆ ಈಗ ಕೃಷಿ ಇಲಾಖೆ ಕಡೆಯಿಂದ ಕೃಷಿ ಭಾಗ್ಯ ಅಂತ ಒಂದು ಸ್ಕೀಮ್ ಮಾಡಿದ್ದಾರೆ ಈ ಕೃಷಿ ಹೊಂಡಕ್ಕೆ ಸಂಬಂಧಪಟ್ಟಂಗೆ.
ಹಾಂ ಹಾಂ,
ಅದನ್ನೇನಾದ್ರು ಆ ಥರ ಮಾಡಿಸ್ಕೊಂಡ್ರೆ ಅಥವಾ ನೀವು ಓನಾಗಿ ಮಾಡಿ?
ಇಲ್ಲ ಇಲ್ಲ, ಅದು ನಮ್ಗೆ ಸಿಗಲಿಲ್ಲ.
ಸಿಗಲಿಲ್ಲ. ಓಕೆ.
ಆಗ ಯಡಿಯೂರಪ್ಪ ಇಳ್ದೋದಾಗ ಮಾಡ್ತಾಯಿದ್ವಿ, ನಿಂತೋಯ್ತು.
ಹಾಂ ಹಾಂ ಹಾಂ.
ಈಗ ಸ್ವಂತನೇ ಹಾಕ್ಕೊಂಬಿಟ್ವಿ
ಹ್ಞೂ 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 ಹ್ಞೂ. ಸರ್, ನಿಮಗೆ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಕಡೆಯಿಂದ ಏನಾದರೂ ಸೌಲಭ್ಯ ಸ್ಕೀಮ್ಸ್ ಏನಾದ್ರು ಸಿಕ್ಕಿದೆಯಾ?
ಸರ್. ನರೇಗಾದಿಂದ ಮೊನ್ನೆ ಒಂದು 1 ಲಕ್ಷ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ.
ಇದು ಹಾಂ, ಕೂಲಿ ಕಾರ್ಮಿಕದ್ದು.
ಸೆಂಟ್ರಲ್ ಗೌರ್ಮೆಂಟು. ಹಾಂ ಹಾಂ. ಕೂಲಿ ಕಾರ್ಮಿಕರದು.
ಅದೇ ಗೊಬ್ಬರ ಹಾಕಕ್ಕೆ ಆಳುಗಳು ಕೊಟ್ಟರು.
ಹ್ಞೂ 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 ಹ್ಞೂ. ಮತ್ತು ಡಿಪಾರ್ಟ್ಮೆಂಟ್ ಕಡೆ ಏನಾದ್ರು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಕಡೆಯಿಂದ?
ಅವರೇ ಕೊಡಿಸಿರೋದು ಅದು.
ಅವರೇ ಕೊಡಿಸಿರೋದು. ಓಕೆ. ಟೋಟಲ್ ತೋಟಗಾರಿಕೆಯವರು.
ತೋಟಗಾರಿಕೆ ಅವರು.
ಟೋಟಲ್ ಎಷ್ಟು ಎಕರೆ ಇದೆ ಸರ್ ಇದು?
ಇದು 2.5 ಎಕರೆ ಸರ್ ಇದು.
2.5 ಎಕರೆ ಇದೆ. ಹೆಂಗೆ ನಿಮ್ಮ ಅನುಭವ ಪ್ರಕಾರ ಬಾಳೆ ಗಿಡ ಬೇಸಾಯ ಲಾಭದಾಯಕನ ನಷ್ಟನಾ?
ಸರ್, ಇದು ಲಾಭ ಕಡಿಮೆ ಆದ್ರೂ ರಿಸ್ಕ್ ಇಲ್ಲ.
ಹ್ಞೂ ಹ್ಞೂ. ರಿಸ್ಕ್ ಇಲ್ಲ.
ಹಾಂ, ಈ ಟಮಾಟಗಾದ್ರೆ ಆಳು ಉಣಿಸ್ಬೇಕು, ದಿನ ಆಳು ಬೇಕು, ಎಲ್ಲ ಬೇಕು.
ಹ್ಞೂ ಹ್ಞೂ.
ಇದಕ್ಕೇನು ಆಳು ಬೇಕಾಗಿಲ್ಲ ದಿನ, ಲೇಬರ್ ಬೇಕಾಗಿಲ್ಲ.
ಲೇಬರ್ ಬೇಕಾಗಿಲ್ಲ.
ಯಾವಾಗೋ 15 ದಿವ್ಸಕ್ಕೋ ತಿಂಗ್ಳಿಗೋ ಒಂದು ಇಬ್ಬರನ್ನ ಕರ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ.
ಮತ್ತು ಅಂದರೆ ಉಳಿದಿದ್ವಲ್ಲ ನಾವು ಮಾಡ್ಕೊತ ಇರ್ತೀವಿ.
ಔಷಧಿ ಎಷ್ಟು ದಿನಕ್ಕೆ ಒಂದ್ಸಲ ಸ್ಪ್ರೇ ಮಾಡ್ತೀರಾ?
ಅದು ರೋಜ್ ಇಟ್ಕೊಂಡು 3-4 ಸಾರಿ ಮಾಡಿ ಸಾಕು ಮನೆಗೆ.
ವರ್ಷದಲ್ಲಿ?
ಹಾಂ, ಅದೇ ಸುರೋಗ ಬರೋ ನೋಡ್ಕೊಂಡು ಮಾಡಬೇಕು.
ಹಾಂ ಹಾಂ. ಹ್ಞೂ ಹ್ಞೂ. ಈ ಗೊನೆ ಒಳ್ಳೆ ಕ್ವಾಲಿಟಿ ಹಣ್ಣುಗಳು ಬರೋಕೆ ಏನಾದ್ರು ಕೆಮಿಕಲ್ಸ್ ಏನೋ ಸ್ಪ್ರೇ ಮಾಡ್ತೀರಾ?
ಅದಕ್ಕೆ ಇದು ಶಾಂಪು,
ಚಾಂಪು. ಹಾಂ ಹಾಂ ಹಾಂ.
ನಿಂಬೆಹಣ್ಣು ಇದು ಹಾಕ್ತೀವಿ, ಏನೋ ಬಾವಸ್ಟನ್ ಪೌಡ್ರು ಅಷ್ಟೇ.
ಹ್ಞೂ ಹ್ಞೂ. ಬ್ಯಾವಿಸ್ಟಿನ್.
ಇನ್ನೇನು ಹಾಂ, ಶಾಂಪು.
ಬ್ಯಾವಿಸ್ಟಿನ್ನು, ನಿಂಬೆ, ಶಾಂಪು ಮೂರು ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತೀರಾ?
ಹಾಂ, ಫ್ರೈ ಮಾಡಿ.
ಶೈನಿಂಗ್ ಎಲ್ಲ ಚೆನ್ನಾಗಿ ಬರುತ್ತಾ?
ಹಾಂ, ಚೆನ್ನಾಗಿ ಬರುತ್ತೆ.
ಹಾಂ ಹಾಂ.
ಕಾಯಿನೂ ಕಲರು ಚೇಂಜ್ ಆಗಲ್ಲ,
ಹ್ಞೂ ಹ್ಞೂ ಹ್ಞೂ.
ಕ್ವಾಲಿಟಿ ಬರುತ್ತೆ ಚೆನ್ನಾಗಿ.
ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ಹಾಂ,
ಓಕೆ. ನಿಮ್ಮದು ತೋಟ ಹಂಗೆ ಸ್ವಲ್ಪ ತೋರಿಸ್ರಾ?
ಹ್ಞೂ, ಬರ್ರಿ.
ಇಲ್ಲಿ ಬಿಟ್ಟಿರೋದೆಲ್ಲ ಫಸ್ಟ್ ಕಟಿಂಗ್ ಆಗಿದೆ ಸರ್?
ಹಾಂ, ಕಟಿಂಗ್ ಆಗಿದೆ ಫಸ್ಟು.
ಕಟಿಂಗ್ ಆಗಿರೋದು ಇವೆಲ್ಲ. ಮತ್ತು ಅದ್ರ ಪಕ್ಕದಲ್ಲಿರೋದು ಈಗ
ಈಗ ಸೆಕೆಂಡ್ ಕೊಯ್ಲು ಬಿಡ್ತಾ ಇರೋದು.
ಸೆಕೆಂಡ್ ಕೊಯ್ಲಿಗೆ ಬರುತ್ತೆ.
ಹ್ಞೂ,
ಈ ಗೂಟಗಳೆಲ್ಲ ಹೆಂಗೆ ಸರ್, ನೀವೇ ನಿಮ್ಮದೇ ಓನಾ ಅಥವಾ ಬೇರೆ ಕಡೆ ತರಿಸಿರೋದಾ?
ಇಲ್ಲ, ಬೇರೆ ಕಡೆ.
ಬೇರೆ ಕಡೆಯಿಂದ.
ಹ್ಞೂ, 50 ರೂಪಾಯಿ ಒಂದು ಗೂಟ, 50 ರೂಪಾಯಿ ಇದು.
ಒಂದು ಗೂಟ ಬಂದು 50 ರೂಪಾಯಿ. ಓಹ್, ಏನು ಟೊಮಾಟೊ ಕಡ್ಡಿಗಳಿಗಿಂತ ಜಾಸ್ತಿ ಇದೆ?
ಅಲ್ಲೇ ಶಿಳಂಗಿರಿ ತಂದ್ರೆ ಅದು.
ಶಿಲ್ಲಂಗಿರಿ.
ಹಾಂ, ಅಲ್ಲೇ ತಗೊಂಬಂದ್ವಿ.
ಹಾಂ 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 ಹಾಂ. ವಿತ್ ಡೆಲಿವರಿ 50 ರೂಪಾಯಿ.
ಹಾಂ, 50 ರೂಪಾಯಿ.
ಕಾಸ್ಟ್ಲಿ ಐತಲ್ಲ ಸರ್?
ಹಾಂ, ಏನು ಮಾಡೋದು, ಟಮಾಟೆ ಗಡ್ಡಿನೇ 30 ರೂಪಾಯಿ ಅಲ್ಲ.
ಹಾಂ ಹಾಂ. ಅಂದರೆ ಹ್ಞೂ ಹ್ಞೂ. ಅಂದರೆ ಇದು ಅದಕ್ಕಿಂತ ಸ್ವಲ್ಪ ಸ್ಟ್ರೆಂತ್ ಇರುತ್ತೆ, ಅಷ್ಟೇ ದಪ್ಪ ಇರುತ್ತೆ.
ದಪ್ಪ ದಪ್ಪ ಬೇಕು. ಹಾಂ
ಹ್ಞೂ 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 ಹ್ಞೂ. ಎಷ್ಟು ಕಡ್ಡಿಗಳು ಬೇಕಾಗುತ್ತೆ ಏನಾದ್ರು ಹೇಳೋಕ್ಕಾಗುತ್ತಾ ಅಥವಾ ಲೋಡು?
ಸರ್, ಇವಾಗ ಒಂದು ಗಿಡಕ್ಕೆ ಒಂದು ಕಡ್ಡಿ, ಒಂದು ಕಡ್ಡಿ
ಒಂದು ಗಿಡಕ್ಕೆ ಒಂದು ಕಡ್ಡಿ. ಹ್ಞೂ ಹ್ಞೂ. ಎಕರೆಗೆ ಎಷ್ಟು ಸಸಿಗಳು ಬೇಕಾಗುತ್ತೆ ಬಾಳೆ ಗಿಡಗಳು?
ಸರ್, 800 ಸಸಿ,
ಎಕರೆಗೆ 800 ಸಸಿ.
800 ಮಾತ್ರ
ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ ಎಷ್ಟು ಕೊಡ್ತೀರಾ ಅಂತರ?
ಸರ್. 7 7 ಕೇಳು.
ಅಂದರೆ ಗಿಡದಿಂದ ಗಿಡಕ್ಕೆ 7 ಅಡಿ, ಸಾಲಿಂದ ಸಾಲಿಗೆ 7 ಅಡಿ, 8 ಅಡಿ.
ಹಾಂ, ಸಾಲು 18 ಅಡಿ. ಹ್ಞೂ, 7 8.
ಹ್ಞೂ ಹ್ಞೂ ಹ್ಞೂ. ಸರ್, ಬೇರೆ ರೈತರಿಗೂ ಸಜೆಸ್ಟ್ ಮಾಡ್ತೀರಾ ಬಾಳೆ ಗಿಡ ಮಾಡ್ಬೋದು, ಲಾಭದಾಯಕ
ಹ್ಞೂ, ನೋಡಿ ಪಕ್ಕದಲ್ಲಿ ಮಾಡೋಕೆ ನಾನು ಹೇಳಿದ್ದೀನಿ.
ಲಾಭದಾಯಕ ಅಂತ ಹೇಳ್ತೀರಾ?
ಹ್ಞೂ, ಮಾಡ್ತಾಯಿದ್ದಾರೆ.
ಹಾಂ ಹಾಂ ಹಾಂ.
ನಮ್ಮವ್ರು ಒಂದು 3 ಜನ ಉಣಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನಿಮ್ಮ ಅನುಭವ ಪ್ರಕಾರ ಬಾಳೆ ಗಿಡ ಬೇಸಾಯ ಲಾಭದಾಯಕ,
ಲಾಭದಾಯಕನೂ ಒಂದು, ಈ ಲೇಬರ್ ರಿಸ್ಕ್ ಇಲ್ಲ.
ಲೇಬರ್ ರಿಸ್ಕ್ ಇಲ್ಲ.
ಲೇಬರ್ ರಿಸ್ಕ್ ಇಲ್ಲ. ಕಟಿಂಗು ಅವರೇ ಹೊಡ್ಕೊಂಡು ಹೋಗ್ತಾರೆ, ಅದು ರಿಸ್ಕ್ ಇಲ್ಲ.
ಹ್ಞೂ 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 ಹ್ಞೂ.
ಪರವಾಗಿಲ್ಲ, ಬಟ್ ಟೊಮೊಟೊ ಆಲೂಗಡ್ಡೆ ಕಂಪೇರ್ ಮಾಡಿದ್ರೆ ಲೇಬರ್ ಕಡಿಮೆ.
ಲೇಬರ್ ಇಲ್ಲ.
ಹ್ಞೂ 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 ಮಿನಿಮಮ್ 20 ರೂಪಾಯಿ ಹೋಗಬೇಕು.
ಹಾಂ, 20 ರೂಪಾಯಿ ಹೋದರೆ ರೈತನಿಗೆ ಏನು ಲಾಸ್ ಇಲ್ಲ.
ಹ್ಞೂ ಹ್ಞೂ ಓಕೆ. ಬೇರೆ ರೈತರಿಗೆ ಏನಾದ್ರು ಸಜೆಸ್ಟ್ ಕೊಡ್ತೀರಾ ಸರ್?
ಮಾಡಲಿ ಅಲ್ಲ, ಕೊಡ್ತೀವಿ.
ಹಾಂ. ನಾರುಗಳು ಎಲ್ಲಿಂದ ತಂದರೆ?
ಸರ್, ಅದೇ ಇದು ಹೊಸದು.
ಹೊಸೂರಿಂದ.
ಹ್ಞೂ.
ಓಕೆ.
ಅದು ನೋಡಿ ಈಗ ಬರ್ತಾಯಿದೆ.
ನಾಟಿ ಮಾಡಿದ ಗಿಡಕ್ಕೆ 13 ತಿಂಗಳಾಗಿದೆ.
ಹ್ಞೂ, 13 ತಿಂಗಳಾಗಿದೆ.
ಹಾಂ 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 ಸರ್.
ಅದು ನೋಡಿ ಯಾವಾಗೋ ಬಂದಾಗಬೇಕಾಯ್ತು, ಬರಲಿಲ್ಲ.
ಹಾಂ ಹಾಂ ಹಾಂ. ಅಂದರೆ ಏನಾರ ಕಾರಣ ಬಂದಿಲ್ಲ?
ಅದೇ ಬರಲಿಲ್ಲ, ಹಂಗೆ ಇದ್ಬಿಟ್ವು.
ಹಾಂ ಹಾಂ.
ಒಯ್ದು ಆಚೆಗೆ ಹಾಕ್ಬಿಡೋಣ ಜೊತೆಗೆ ಅಂತ ನೋಡಿದೆ, ಬೇಡ ಬರ್ತಾವೆ ಯಾಕೆ ಸುಮ್ಮನೆ ಅಂತಿದ್ಬಿಟ್ಟು ನೀವು ವರ್ಷದ ಬೆಳೆಯಲ್ಲ.
ಹ್ಞೂ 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 ಸರ್, ವರ್ಷದಲ್ಲಿ ಯಾವ ತಿಂಗಳಲ್ಲಿ ನಿಮ್ಗೆ ಒಳ್ಳೆ ರೇಟ್ ಸಿಗುತ್ತೆ?
ಸರ್, ಅದೇ ಹೇಳಿ ಇವಾಗ ವರಲಕ್ಷ್ಮಿ ಅದು ಜೂನ್ ಜುಲೈಯಾ
ಜೂನ್, ಜುಲೈ, ಆಗಸ್ಟಲ್ಲಿ ನಿಮಗೆ ರೇಟ್ ಸಿಗುತ್ತೆ.
ರೇಟ್ ಸಿಗುತ್ತೆ. 3 ತಿಂಗಳ ಒಳ್ಳೆ ರೇಟ್ ಇರ್ತದೆ.
ಹಾಂ ಹಾಂ. ಒಳ್ಳೆ ರೇಟ್ ಇರುತ್ತೆ. ಅಂದರೆ ಆವಾಗ ಹಬ್ಬಗಳು ಪ್ರೋಗ್ರಾಮ್ಸು ಅಥವಾ ಪ್ರೋಗ್ರಾಮ್ ಇದ್ದರೆ ನಿಮ್ಮ ಇದ್ದಾಗ ನಿಮಗೆ ಸ್ವಲ್ಪ.
ಹಬ್ಬ ಪ್ರೋಗ್ರಾಮ್ಸ್ ಇರ್ತದೆ. ಈಗ ಶಿವರಾತ್ರಿಯಿಂದ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಇರ್ತದೆ.
ಹ್ಞೂ ಹ್ಞೂ ಹಾಂ ಹಾಂ. ಈ ಟೈಮಲ್ಲಿ ಬೆಳೆಗಳ ಬರಲ್ಲ ಅಂತ.
ಮದುವೆಗಳು ಇರ್ತಾವಲ್ಲ, ಅದಕ್ಕೆ ಈಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
5 ತಿಂಗಳ ಇರ್ತದೆ ಒಳ್ಳೆ ರೇಟ್.
ಸರ್. ಹಾಂ ಸರ್, ನೀವೇ ಓನಾಗಿ ಮಾರ್ಕೆಟಿಂಗ್ ಮಾಡ್ಬೋದಲ್ಲ?
ಮಾಡ್ಬೋದು, ತಗೊಳರ್ಬೇಕಲ್ಲ.
ಅದು ಇಂಪಾರ್ಟೆಂಟು.
ಹಾಂ,
ಅಲ್ಲ, ಬೇರೆ ಕಂಪ್ನಿಗಳಿಗೆ ಅಥವಾ ಬೇರೆ ಕಡೆ ಪಾರ್ಸಲ್ಲು.
ಅವ್ರು ತಗೊಳಲ್ಲ ನಮ್ಮ ಹತ್ರ.
ಹ್ಞೂ ಹ್ಞೂ ವ್ಯಾಪಾರಸ್ಥಗಳಿಂದಲೇ ತಗೊತದೆ.
ಹಾಂ, 10 ಗೊನೆ 5 ಗೊನೆ ಕೊಡು ಅಂತಾರೆ.
ಹ್ಞೂ ಹ್ಞೂ
ನಾವು ಒಂದು ಸಾರಿ ಒಯ್ದರೆ ಒಂದು 6 ಟನ್ 8 ಟನ್ ಒಯ್ತೀವಿ.
ಹ್ಞೂ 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 ಅವ್ರಿಗಷ್ಟು ಅಷ್ಟು ಬೇಕಾಗಿಲ್ಲ.
ಅವರು ತಗೊಳಲ್ಲ, ಅಷ್ಟು ಬೇಕಾಗಲ್ಲ. ಅವಾಗ ಒಂದು 10 ಕಂಪ್ನಿಯವ್ರು ಹಿಡಿಬೇಕು, ನಾವು ಹಿಡಿಯೋಕ್ಕಾಗಲ್ಲ.
ಹ್ಞೂ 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 ಅದಕ್ಕೆ ಲೋಕಲ್ ವ್ಯಾಪಾರಸ್ಥರು ಬಂದು ತೊಗೊಂಡು ಹೋಗ್ತಾರೆ.
ಲೋಕಲ್ ವ್ಯಾಪಾರಸ್ಥರಿಗೆ ಕೊಡೋದು.
ಹ್ಞೂ ಹ್ಞೂ ಸರ್, ಈಗ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಇದೆ, ಸಿದ್ದರಾಮಯ್ಯ ಸರ್ಕಾರ ಇದೆ.
ಹ್ಞೂ
ಸೊ ಅವ್ರ ಕಡೆಯಿಂದ ನಿಮ್ಗೇನಾದ್ರು ಸೌಲಭ್ಯಗಳು ಹೆಂಗೆ?
ಸರ್, ಏನೂ ಒಂದು ಪೈಸೆ ಇಲ್ಲ ಸರ್ ಅವ್ರ ಕಣ್ಣು.
ಹಾಂ ಹಾಂ ಹಾಂ.
ಏನೂ ಇಲ್ಲ. ಕರೆಂಟು ಫ್ರೀ ಕೊಡ್ತೀನಿ ಅಂತಾರೆ.
ಹ್ಞೂ ಹ್ಞೂ
ಇಲ್ಲಿ ನಮ್ಗೆ ರೈತ್ರಿಗೆ ಕರೆಂಟ್ ಕೊಡಲ್ಲ, ಇನ್ನು ಅಲ್ಲಿಂದ ಅಲ್ಲೇ ಹೋಯ್ತಲ್ಲ.
ಹ್ಞೂ ಹ್ಞೂ ಈ ಬಿಟ್ಟಿ ಭಾಗ್ಯಗಳು ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ನೀವು ಮಾತಾಡ್ತೀರಾ?
ಅದು ಅಷ್ಟೇ, ಅದೇ ಕೊಡ್ತಾರೆ ಸುಮ್ಮನೆ ಅಷ್ಟೇ.
ಹಾಂ. ಅಲ್ಲ, ರೈತರಿಗೆ ಏನಾದರೂ ಬಂದಿದೆಯಾ ಅಂತ?
ಬಿಟ್ಟಿ ಬಾಗ್ಲು ಏನು ಕೊಟ್ಟಿಲ್ಲ, ಏನು ಪೈಸಾ ಕೊಟ್ಟಿಲ್ಲ.
ಹ್ಞೂ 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 ನೆಕ್ಸ್ಟ್ ಇದೇ ಸರ್ಕಾರ ಕಂಟಿನ್ಯೂ ಮಾಡ್ತೀರಾ ಹೆಂಗೆ?
ಇದು ಮಾಡಿದರೆ ಅಷ್ಟೇ ಮುಣ್ಗೇತಿದೆ, ಮುಂದೆ ಯಾರೂ ಬರಲ್ಲ.
ಹಾಂ ಹಾಂ. ಸರ್, ನಿಮ್ಮ ಅನುಭವ ಪ್ರಕಾರ ಯಾವ ರಾಜ್ಯದಲ್ಲಿ ರೈತರಿಗೆ ಒಳ್ಳೆ ಮಾಡಿದಾರಂತ, ಒಳ್ಳೆ ಕೆಲಸ ಮಾಡಿದಾರಂತ?
ಹಾಂ, ಕುಮಾರಸ್ವಾಮಿ ಮಾಡಿದ ಸರ್. ಆಗ
ಹ್ಞೂ ಹ್ಞೂ ಕುಮಾರ್.
ಕುಮಾರಸ್ವಾಮಿ ದೊಡ್ಡ ಕೃಷಿ ಹೊಂಡಾಗ ಕೊಟ್ಟ, ರೈತರಿಗೆ ಅಷ್ಟು ಸೌಲಭ್ಯ ಮಾಡ್ದ ಆತನು.
ಹ್ಞೂ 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 ಹ್ಞೂ
ಲೋನ್ ಮನ್ನಾ ಮಾಡ್ದ. ನಮ್ಮದು 1 ಲಕ್ಷ ಇತ್ತು, ಮನ್ನಾ ಮಾಡ್ದ ಆತನೆ.
ಹ್ಞೂ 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 ಹ್ಞೂ
ಅಂಥವು ಮಾಡೋದು ಬಿಟ್ಬಿಟ್ಟಿವ್ರು. ಕರೆಂಟ್ ಫ್ರೀ ಕೊಡ್ತೀರಿ ಏನು? ಕರೆಂಟ್ ಎಪ್ಪ ಕೊಟ್ಬಿಟ್ಟು ನಾನು ಕರೆಂಟ್ ನಾವು ಉರ್ಸಲ್ಲ.
ಹ್ಞೂ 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 ಹ್ಞೂ
ಅದು ಕೊಡೋದು ರೈತ್ರಿಗೆ ಕೊಡಲಿ. 1 ಗಂಟೆ ಜಾಸ್ತಿ ಕೊಟ್ಟರೆ ರೈತರು ಒಂದಷ್ಟು ಬೆಳೆ ಬೆಳೀತಾನೆ.
ಹೌದೌದು.
3 ಗಂಟೆ ನೋಡಿ, 3 ಗಂಟೆಗೆ 4 ಸಾರಿ ತೆಗೆದು ಬಿಸಾಕ್ತಾರೆ, ಕಿತ್ತು ಬಿಸಾಕ್ತಾರೆ.
ನಿಮ್ಮದು 24 ಅವರ್ಸ್ ಕಂಟ್ರಿ ಅಥವಾ ಹೆಂಗೆ ಸರ್?
ಇಲ್ಲ ಸರ್, ಅದೇ 3 ಗಂಟೆನೇ.
ಬರೀ 3 ಗಂಟೆ?
3 ಗಂಟೆ, ರಾತ್ರಿ ಒಂದು 2 ಗಂಟೆ ಇತ್ತು, ರಾತ್ರಿ ಆಗ 3 ಗಂಟೆ
ಹಾಂ ಹಾಂ ಹಾಂ.
ಅಷ್ಟೇ ರೈತರು ಕೊಡೋದು.
ಓಕೆ.
ಯಾವ ತಳಿ ಸರ್ ಇದು?
G9.
G9.
ಹಾಂ.
ಎಕರೆಗೆ ಎಷ್ಟು ಸಸಿಗಳು ಬೇಕಾಗುತ್ತೆ?
ಎಕರೆಗೆ 800.
800 ಸಸಿ ಬೇಕಾಗುತ್ತೆ.
ಹ್ಞೂ.
ಎಲ್ಲಿಂದ ತರುತ್ತೆ ನಾರುಗಳೆಲ್ಲ?
ಸರ್, ಹೊಸೂರು.
ಹೊಸೂರು ಕಡೆಯಿಂದ.
ಹ್ಞೂ.
ಹಿಂಗೆ ನಿಮ್ಗೆ ನಿಮ್ಮ ಅನುಭವ ಪ್ರಕಾರ ಬಾಳೆ ಗಿಡ ಬೇಸಾಯ ಹಿಂಗೆ ಲಾಭದಾಯಕನ ನಷ್ಟನಾ?
ಪರವಾಗಿಲ್ಲ ಸರ್, ರೇಟು ಇದ್ದರೆ ಲಾಭನೇ.
ಮಿನಿಮಮ್ ಎಷ್ಟಾಗಬೇಕು ಮಾರ್ಕೆಟಲ್ಲಿ?
ಸರ್, 20 ರೂಪಾಯಿ ಹೋಗ್ಬೇಕು.
ಮಿನಿಮಮ್ 20 ರೂಪಾಯಿ ಆಗಬೇಕು.
20 ರೂಪಾಯಿ ಹೋಗ್ಬೇಕು.
ಹೋದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ.
ಬರುತ್ತೆ.
ಓಕೆ.
ರೈತಕ್ಕೂ ಸ್ವಲ್ಪ ಸಿಗ್ತದೆ.
ಹ್ಞೂ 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 ಅಂದರೆ ನಿಮ್ಮ ಅನುಭವ ಪ್ರಕಾರ ಇದು ಮೈಂಟೆನೆನ್ಸ್ ಎಲ್ಲ ಕಡಿಮೆ ಅಲ್ಲ?
ಹಾಂ, ಕಡಿಮೆ, ಮೇಂಟೆನೆನ್ಸ್ ಕಡಿಮೆ.
ಲೇಬರ್ ಮೇಂಟೆನೆನ್ಸ್ ಎಲ್ಲ.
ಲೇಬರು ಈ ಬಂಡವಾಳನೂ ಕಡಿಮೆನೇ.
ಹ್ಞೂ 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 ಓಕೆ ಓಕೆ ಸರ್.